ರನ್ನನ ಹೆಸರು ಮುಧೋಳ ತಾಲೂಕಿನೊಳಗ ಅಥವಾ ಬಾಗಲಕೋಟೆ ಜಿಲ್ಲೆಯೊಳಗೆ ಚಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡುವುದರಲ್ಲಿ ನಮ್ಮ ತಿಮ್ಮಾಪುರ ಸಾಹೇಬರ ಕಾರ್ಯ ಬಹಳ ಮುಖ್ಯ ಅದ. ಈ ಹಿಂದಿನಿಂದ ನಾವು ನೋಡ್ಕೊಂತ ಬಂದಂಗ ರನ್ನ ಭವನ ಆಗಿರ್ಬೋದು, ರನ್ನ ಕ್ರೀಡಾಂಗಣ ಆಗಿರ್ಬೋದು, ಇದರಲ್ಲಿ ಉತ್ತಮ ತಮ್ಮ ಶ್ರಮವಹಿಸಿ ಈ ಎಲ್ಲ ಬೆಳವಣಿಗೆಗೆ ಅವರು ಕಾರಣೀಭೂತರಾಗಿದ್ದಾರೆ. ಹಾಗೆ ಹಿಂದಿನ ಉತ್ಸವಗಳನ್ನು ಸಹಿತ ಮಾನ್ಯ ಸಚಿವರ ನೇತೃತ್ವದಲ್ಲಿ ಆಗಿರ್ತವೆ. ಈ ಸಲ ರನ್ನ ಉತ್ಸವ ಹೇಗಿರಬೇಕು ಅಂತಂದ್ರೆ ಅದು ಕೇವಲ ರನ್ನ ಕ್ರೀಡಾಂಗಣದಲ್ಲಿ ಸೀಮಿತವಾಗಿರಲಾರ್ದೆ ಇದು ಒಂದು ಮುಧೋಳದ ಹಬ್ಬ ಆಗಿರ್ಬೇಕು. ಪ್ರತಿಯೊಂದು ಕಡೆ ನಾವು ಸಾಹಿತ್ಯ ಸಮ್ಮೇಳನಗಳಿಗೆ ಭಾಗವಹಿಸ್ತೀವಿ. ಹಾಗೆ ಇಡೀ ಮುಧೋಳ ನಗರವನ್ನು ಸಿಂಗರಿಸಿ ರನ್ನ ಉತ್ಸವ ವೈಭವ ಒಂದು ಕಳೆಕಟ್ಟುವಂಗ ಆಗಲಿ ಅಂತ ಹೇಳಿ ನಮ್ಮ ಒಂದು ಆಶೆ.
ಮತ್ತೆ ಎಲ್ಲರಿಗೂ ಅಭಿಮಾನ ಐತೆ, ರನ್ನನ ಬಗ್ಗೆ ಎಲ್ಲರಿಗೂ ಅಭಿಮಾನ ಐತಿ. ಆದ್ರೆ ಒಂದು ಇಷ್ಟೊತ್ತಕ ಹೇಳಿದ್ರೆ ಅದನ್ನ ಮಾಡೋಣ ಇದನ್ನ ಮಾಡೋಣಕ್ಕಿಂತ ನಾವು ಬೀಜ ಎಲ್ಲಿ ಊರ್ಬೇಕು? ಹಸಿ ಜಾಗದಾಗ ಊರ್ಬೇಕು. ಒಣ ಕಲ್ಲಿನ ಮ್ಯಾಗ ಬೀಜ ಊರಿದ್ರೆ ನಾಟುದಿಲ್ಲ, ಮುದುಕರು ಕೂಡ ಗುದ್ದಾಡಿದ್ರೆ ಬರುದಿಲ್ಲ. ಆದ್ರೆ ಒಂದೇನಂದ್ರೆ ನೀವೆಲ್ಲರೂ ಕೂಡಿ ಈ ಪೆನ್ಷನ್ ಆಗಿರ್ತಾರಲ್ಲ ಹಳಿ ಮಾಸ್ತರ್ಗಳು, ಆ ಹಳಿ ಮಾಸ್ತರ್ಗಳು ರನ್ನನ ಬಗ್ಗೆ ಹೇಳ್ಬೇಕಂದ್ರ ಎಲ್ಲಾ ಕಾಲೇಜಿನಾಗ ಹೋಗಿ ಹೇಳಿದ್ರ ರನ್ನನ ಬೆಳಕು ತಾನ ಬೆಳಗ್ತೈತಿ.
ಅಷ್ಟರಲ್ಲೆಲ್ಲ ತಯಾರಿ ಮಾಡೋಕೆ ಆಗ್ತಿದೆನಾ ನಿಮಗೆ ಅನ್ನೋದು ಒಂದು ಎಲ್ಲರನ್ನೂ ಕೇಳ್ತಕ್ಕಂಥದ್ದು. ಇಲ್ಲಾಂದ್ರೆ 4-5 ದಿವಸ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ ಏನು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಈಗೇನು ಇನ್ನೂ ಕಾರ್ಡ್ ಪ್ರಿಂಟ್ ಆಗಿಲ್ಲ, ಏನಾಗಿಲ್ಲ. ಒಂದಷ್ಟು ದಿವಸ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ತಾವು ಇಲ್ಲ ಅದ್ರಾಗ ಮಾಡಿಬಿಡ್ತೀವ್ರಿ ಅಂದ್ರೆ ನಮ್ದೇನಿಲ್ಲ, ನಾನ್ ಅಫಿಷಿಯಲ್ ಕಮಿಟಿ ನಮ್ಮ APMC ಅಧ್ಯಕ್ಷ ಇದ್ರಲ್ಲ, ಅದನ್ನ ನಾವೇ ಕುತ್ಕೊಂಡು ಮಾಡ್ಬೇಕಾಗತ್ತೆ. ಅದನ್ನ ನಾವು ಮಾಡೋಣ. ಜಿಲ್ಲಾ ಮೀಟಿಂಗಲ್ಲಿ ಎಲ್ಲ ಶಾಸಕರು ಅಧಿಕಾರಿಗಳು ಅಲ್ಲಿ ನಾವು ಜಿಲ್ಲಾ ಲೆವೆಲ್ದಲ್ಲಿ ಮೀಟಿಂಗ್ ಮಾಡ್ತೀವಿ. ಈ ತಾಲೂಕಿನ ಲೆವೆಲ್ದು ಅಷ್ಟೇ ಆಗೋದಿಲ್ಲ, ಇದು ರಾಜ್ಯ ಉತ್ಸವ ಆಗೋದ್ರಿಂದ ನಾವು ಜಿಲ್ಲಾ ಲೆವೆಲ್ದಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ. ತಾವು ಹೇಳಿದ ಹಾಗೆ ರನ್ನನ ರಥ ಬೆಂಗಳೂರಿಂದ ತಗೊಂಡ್ ಬರೋಣ ಅಂತಕ್ಕಂಥದ್ದು ಒಂದು ವಿಚಾರ ಇದೆ. ಬೆಂಗಳೂರಿಂದ ಇಲ್ಲಿಗೆ.
Victory Digital Recording Studio Mudhol ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.